ಶಿಗ್ಗಾವಿಯಲ್ಲಿ ರೈತ ಮುಖಂಡರ ಸಭೆ ಸಮಯಕ್ಕೆ ಸರಿಯಾಗಿ ಬಾರದ ಶಾಸಕರು, ಸಿಡಿದೆದ್ದ ರೈತ ಮುಖಂಡರಿಂದ ಆಕ್ರೋಶ, ಸಭೆಯಿಂದ ಹೊರನಡೆದ ರೈತ ಮುಖಂಡರು. ಹೌದು, ಶಿಗ್ಗಾವಿ ತಾಲೂಕಿನ ಮುಂಗಾರು ಹಂಗಾಮಿನ ಕೃಷಿ ಚಟುವಟಿಕೆಗಳ ಪೂರ್ವ ಸಿದ್ಧತೆ ಕುರಿತು ಚರ್ಚೆ ಮಾಡಲು ಶಾಸಕ ಯಾಸೀರ್ ಖಾನ್ ಪಠಾಣ್ ಅವರ ಆದೇಶದ ಮೇರೆಗೆ ತಾಲೂಕು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಕೊಟ್ರೇಶ್ ಗೆಜ್ಜಲಿಯವರು ಸಾಯಂಕಾಲ ನಾಲ್ಕು ಗಂಟೆಗೆ ಪಟ್ಟಣದ ಆಡಳಿತ ಭವನದ ಸಭಾಭವನದಲ್ಲಿ ರೈತರು ಮತ್ತು ರೈತ ಮುಖಂಡರ ಸಭೆಯನ್ನ ಆಯೋಜಿಸಲಾಗಿತ್ತು. ಆದರೆ ಸಂಜೆ ಆರು ಗಂಟೆಯಾದರೂ ಶಾಸಕರಾದ ಯಾಸೀರ್ ಖಾನ್ ಪಠಾಣ್ ಅವರು ಮಾತ್ರ ಸಭೆಗೆ ಸರಿಯಾದ ಸಮಯಕ್ಕೆ ಬರದೇ ಇರದ ಕಾರಣ ತಾಲೂಕಿನ ರೈತ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿ ಸಭೆಯಿಂದ ಹೊರ ನಡೆದ ಪ್ರಸಂಗವೊಂದು ನಡೆಯಿತು.
ಒಂದ್ ನಿಮಿಷ. ಏ ತಡ್ರಿ ಒಂದ್ ನಿಮಿಷ. ಏ ಮುತ್ತನ ಬರೀಲೆ, ಮುತ್ತನ ಬರೀಲೆ, ಏ ತಡ್ರಿ ಮುತ್ತನ ಬರೀಲೆ, ಏ ಮುತ್ತನ ಬರೀಲೆ ಒಂದ್ ನಿಮಿಷ. ನೋಡ್ರಿ, ನಾವು ಇವತ್ತ ಡಿ ಸಿ ಅವ್ರು ಬರ್ತಾರಂತ ಮಾತ್ರ ಸಭೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಕುಲ ಬಾಂಧವರಿಗೆ ಏನೇ ಬರ್ಲಿ, ಏನೇ ಬರ್ಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಡಿ ಎ ಪಿ ಗೊಬ್ಬರ ಬೇಕು. ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ Shiggaon ತಾಲೂಕಾ ಏನ್ ರೈತ ಬಾಂಧವರು ಇವತ್ತೇನಿಲ್ಲ, Shiggaon ಸವಣೂರು ತಾಲೂಕಾ ಶಾಸಕರಾಗಿರ್ತಕ್ಕಂಥ ಪಠಾಣ್ ಸಾಹೇಬರು ಏನಿಲ್ಲ, ನಮ್ಮ ರೈತರಿಗೆ ನಿಮ್ಮ ಡಿ ಎ ಪಿ ಗೊಬ್ಬರವನ್ನ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ ಮೀಟಿಂಗ್ ಮಾಡಿ ನಿಮ್ಗೆ ರಸಗೊಬ್ಬರ ಮತ್ತು ಬಿತ್ತನೆ ಬೀಜ ಬೀಜ ಕೊಡ್ಲಿಕ್ಕೆ ನಾನು ಅನುಕೂಲ ಮಾಡ್ತೀನಿ, ನಾನೊಂದು ಮೀಟಿಂಗ್ ಮಾಡ್ತೀನಿ, ರೈತರ ಸಭೆ ಮಾಡ್ತೀನಿ ಅಂತೇಳಿ ಸುಮಾರು ನಾಲ್ಕು ಗಂಟೆಗೆ ಬರ್ತೇನೆ ಅಂತೇಳಿ ಇನ್ನೂವರೆಗೆ ಆದ್ರೂ ನಮ್ಮ ಶಾಸಕರು ಆ ರೈತರನ್ನ ಕಾಯಿಸುವಂತ ವ್ಯವಸ್ಥೆಯನ್ನು ಮಾಡಿದಾರಲ್ಲ, ಅದು ಸರಿಯಾದ್ದಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಈ ರೈತರು ನಾವೇನಿಲ್ಲ ಬೆಳೆಗಳನ್ನ ಬೆಳೆದು ನಾವು ಮನೆಗೇನಿಲ್ಲ ನಾವಷ್ಟೇ ಊಟ ಮಾಡುವಂಥದ್ದು ಇಲ್ಲ. ಈ ರಾಜ್ಯಕ್ಕೆ ಕಳಿಸ್ತೀವಿ, ಈ ದೇಶಕ್ಕೆ ಕೊಡ್ತಕ್ಕಂಥ ರೈತರನ್ನ ಇವತ್ತು ಮೀಟಿಂಗ್ ಇದೆ ಅಂತ ಕರೆಸಿ ಕಡೆಗಣಿಸಿರ್ತಕ್ಕಂಥ ವಿಚಾರ ಏನಿದೆಯಲ್ಲ ಅದನ್ನ ನಾವು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ಬದುಕು ಇವತ್ತಿನ ಸಂದರ್ಭ ಐದು ನೂರು ಸಾವಿರ ರೂಪಾಯಿ ಕೊಟ್ಟರು ಲೇಬರ್ ಸಿಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಮಗೆ ಬಿತ್ತನೆ ರಸಗೊಬ್ಬರ ಏನಿಲ್ಲ, ಡಿ ಎ ಪಿ ಗೊಬ್ಬರ ಸಿಗಬಹುದು ನಮ್ಮ ಶಾಸಕರಿಂದ, ಅವ್ರ ಮೇಲೆ ಒತ್ತಾಯ ಮಾಡಿ ತರಿಸಿಕೊಡ್ತಾರ ಅನ್ನೋ ಒಂದು ವಿಶ್ವಾಸದಲ್ಲಿ ಏನಿಲ್ಲ ನಮ್ಮ ರೈತರೇನಿಲ್ಲ ಇವತ್ತಿಷ್ಟು ಜನ ಇಲ್ಲಿ ಬಂದಿದ್ದೀವಿ. ಆದ್ರೆ ಇಲ್ಲಿವರೆಗೆ ಆದ್ರೂ ನಾಲ್ಕು ಗಂಟೆ ಅಂತ ಟೈಮ್ ಕೊಟ್ಟು ಕೂಡ ಇಲ್ಲಿವರೆಗೆ ಆದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಇದರ ಅರ್ಥ ಹೆಂಗ್ ತಿಳ್ಕೋಬೇಕು ನಮ್ಮ ರೈತರು ಅನ್ನೋದನ್ನ ಅವ್ರು ಪಠಾಣ್ ಸಾಹೇಬ್ರ ತಿಳ್ಕೋಬೇಕು. ಯಾಕಂದ್ರೆ ಅವರು ಏನಿಲ್ಲ ಒಮ್ಮಕ್ಕಲಿಗೆ ಏನಿಲ್ಲ ಶಾಸಕರಾದಂಥವ್ರಲ್ಲ, ಅವರು ನಮ್ಮ ರಾಜ್ಯ ನಮ್ಮ ಸಂಘಟನೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಆ ರೈತರಿಗೆ ಏನಿಲ್ಲ ಕೊಟ್ಟಿರ್ತಕ್ಕಂಥ ಟೈಮಿಗೆ ಬೇಡ, ಒಂದು ಅರ್ಧ ತಾಸು ಹೆಚ್ಚು ಕಡಿಮೆ ಆಗ್ಲಿ, ಆದ್ರೆ ನಾಲ್ಕು ಗಂಟೆ ಅಂತೇಳಿ ಎರಡು ತಾಸಂತೂ ಕಾಯಿಸುವಂತ ವ್ಯವಸ್ಥೆ ಇದೆಯಲ್ಲ ಅದು ಸರಿಯಾದ್ದಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಸರಿಯಾದ ಉತ್ತರವನ್ನ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಾ ಏನು ದಂಡಾಧಿಕಾರಿ ಆಫೀಸ್ ಮುಂದೆ ಇದಕ್ಕೆ ಉಗ್ರವಾದಂತಹ ಪ್ರತಿಭಟನೆ ಮಾಡುವ ಮುಖಾಂತರ ನಮ್ಮ ರೈತರಿಗೆ ನಾವು ನ್ಯಾಯ ದೊರಕಿಸಿಕೊಳ್ಳುವಂತಹ ವ್ಯವಸ್ಥೆಗೆ ನಾವು ಇಳಿತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರೆ ಈ ರೀತಿ ನಮ್ಮನ್ನು ಕರೆಸಿ ಇಷ್ಟು ಈ ರೀತಿ ಮಾಡೋದು, ಇನ್ನು ಮುಂದೆ ಈ ರೀತಿ ಮಾಡೋದು ಈ ಶಾಸಕರಿಗೆ ಸರಿಯಾದ್ದಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಜವಾನ್ ಜೈ ಕಿಸಾನ್. ಹಾವೇರಿ ಜಿಲ್ಲಾಧ್ಯಕ್ಷರು ಹನುಮಂತ ಉಚ್ಚಣ್ಣವರು.